ಸ್ವಾಮಿ ಶರಣಯ್ಯಪ್ಪ. ಅಥಣಿಯಿಂದ ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತರೆಲ್ಲ ಬಂದಾರೆ, ಅವರು ಹೊರಟವರೆಲ್ಲ. ಅವರು ಶಬರಿಮಲೆ ಯಾತ್ರೆ ಈ ಸಾರಿ ಕೊರೋನಾ ಇರೋದ್ರಿಂದ ಎಲ್ಲರೂ ಈಗ ಶಿವಮೊಗ್ಗದ ರಾಮನ್ ಸಿಟಿ ಪಾರ್ಕ್ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಬರ್ತಾನೆ ಇದ್ದಾರೆ. ಇಲ್ಲಿ ಬಂದು ಅಭಿಷೇಕ ಮಾಡ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಹದಿನೆಂಟು ಮೆಟ್ಲಿಗೆ ಹತ್ತಿ ಬಂದು ಅಯ್ಯಪ್ಪನಲ್ಲಿ ತಮ್ಮ ಹರಕೆಗಳನ್ನು ಒಪ್ಪಿಸಿ ಹೋಗ್ತಿದ್ದಾರೆ. ಇಡೀ ಪ್ರಪಂಚದಲ್ಲಿ ಕೊರೋನಾ ಮುಕ್ತವಾದ ಒಂದು ಪ್ರಪಂಚ ಆಗಲಿ ಅವರ ಕೇಳ್ಕೊಳ್ತಾರೆ. ಅವ್ರ ಗುರುಸ್ವಾಮಿಗಳಿಗೆ ಮತ್ತು ಅವರ ಶಿಷ್ಯರ ಜೊತೆಯಲ್ಲಿ ಬಂದವರೆಲ್ಲರಿಗೂ ಅಯ್ಯಪ್ಪ ತನ್ನ ದರ್ಶನವನ್ನು ನೀಡಲಿ, ಪುಷ್ಪಾಭಿಷೇಕವನ್ನು ಇಲ್ಲಿ ಮಾಡಿ ಅವರು ಕೇಳಿದ ವರಗಳನ್ನೆಲ್ಲ ಕೊಡಲಿ, ಆಯುರ ಆರೋಗ್ಯವನ್ನು ಕೊಡಲಿ. ಎರಡು ಸಾವಿರದ ಇಪ್ಪತ್ತೊಂದನೇ ವರ್ಷ ಅವರಿಗೆ ಒಳ್ಳೆಯ ಶುಭ, ಶಾಂತಿ, ನೆಮ್ಮದಿ ತರುವಂತ ವರ್ಷವಾಗಿ ಆಗಲಿ. ಸ್ವಾಮಿಯೇ ಶರಣ.
ಶರಣಮಯ್ಯಪ್ಪ.
ಗುರುಸ್ವಾಮಿ ಏನೇನಿದೆ ಇದೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಎಲ್ಲ ಮಕ್ಕಳು ರಾಮಣ್ಣ ಶೆಟ್ಟಿ ಪಾರ್ಕ್.
ಸ್ವಾಮಿಯೇ ಶರಣಮಯ್ಯಪ್ಪ. ನಾವು ಅಥಣಿ ತಾಲೂಕಿನ ಸುಂಟಿ ಗ್ರಾಮದಿಂದ ಶಬರಿಮಲೆಗೆ ಹೋಗ್ತಾ ಇಲ್ಲಿ ಬಂದಿದ್ದೀವಿ. ಇದು ಶಿವಮೊಗ್ಗದಲ್ಲಿ ರಾಮನ್ ಸಿಟಿ ಪಾರ್ಕ್ ಅಂತ ಇಲ್ಲಿ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನ ಇರೋದು. ಇಲ್ಲಿ ನಮಗೆ ಎಲ್ಲ ಥರ ಅನುಕೂಲವಿದೆ ಸ್ನಾನ ಮಾಡಲಿಕ್ಕೆ. ಆಮೇಲೆ ಹದಿನೆಂಟು ಮೆಟ್ಲುಗಳಿವೆ. ಹದಿನೆಂಟು ಮೆಟ್ಲುಗಳು ಹತ್ಕೊಂಡು ಬಂದು ನಾವು ಇಲ್ಲಿ ಇರುಮುಡಿಗಳನ್ನು ಬಿಚ್ಚಿ ಗುರುಸ್ವಾಮಿಗಳ ನೇತೃತ್ವದಲ್ಲಿ ನಾವು ಅಲ್ಲಿ ಅಭಿಷೇಕವನ್ನು ಮಾಡಿಕೊಂಡು ನಮ್ಮ ಎಲ್ಲ ಕಷ್ಟಗಳನ್ನು ಸ್ವಾಮಿ ಹತ್ರ ಹೇಳ್ಕೊಂಡು ನಾವು ಅದರ ಉಪಯೋಗವನ್ನು ಪಡ್ಕೊಳ್ಬೇಕಂತ ಎಲ್ಲ ಸ್ವಾಮಿಗಳ ಹತ್ರ ಕೇಳ್ಕೊತಾ ಇದ್ದೀನಿ. ಶಬರಿಮಲೆಗೆ ಹೋಗುವಂಥ ಸ್ವಾಮಿಗಳು ಅಲ್ಲಿ ಹೋದರೆ ಯಾವುದೇ ಥರ ನಮಗೆ ವ್ಯವಸ್ಥೆ ಇಲ್ಲ. ಆದ ಕಾರಣ ಯಾರೂ ಶಬರಿಮಲೆಗೆ ಹೋಗಕೂಡದು. ಆದಷ್ಟು ಮಟ್ಟಿಗೆ ಈ ಶಿವಮೊಗ್ಗದ ರಾಮನ್ ಪಾರ್ಕ್ ದೇವಸ್ಥಾನ ಹತ್ರ ಬಂದು ತಮ್ಮ ಇರುಮುಡಿ ಚೀಲಗಳನ್ನು ಬಿಚ್ಚಿ ಅಭಿಷೇಕ ಮಾಡ್ಕೊಂಡು ಹೋಗ್ಬೇಕಂತ ಎಲ್ಲರ ಹತ್ರ ಕೇಳ್ಕೊತೀನಿ.
ಸ್ವಾಮಿ ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ.